ಚಂದ್ರಪ್ಪ ಅವ್ರದ್ದು SVTI.
SVT 1 ಅಣ್ಣ, ಅಯ್ಯಲ್ಲ ಅದು.
ಹಾಂ, SVT 1.
SVT 1.
ನಾನು ಐ ಅಂದ್ಕೊಂಬಿಟ್ಟಣ್ಣ. ನೀವೇನಣ್ಣ?
ಹೌದಣ್ಣ.
ಬಾಣ ಪರಿಚಯ ಮಾಡ್ಕೊಡೋಣ. ಎಲ್ಲ ಚೆನ್ನಾಗಿ ಒದಿಸ್ಬಿಡಿ. ಏ ತೆಗಿಬೇಡ ತಾಳಗಳು, ಬರ್ತೀನಿ.
ತೆಗ್ದುಬಿಡು ತೆಗ್ದುಬಿಡು.
ತೆಗೆದ್ಬಿಡ.
ಹಾಂ, ತೆಗ್ದು.
ಏ ಚಳಿಗಿಟ್ಟವ್ರೆ ಎತ್ಗಳನ್ನ ಬೆಚ್ಚಗೆ ಮಾಡಿ.
ಇಲ್ಲ ಇಲ್ಲ ಇಲ್ಲ.
ಬಾಣ ಅಲ್ಲಿಗೆ ಬರ್ತೀರಾ?
ಹ್ಞೂ, ಬಾ ಇಲ್ಲಿ.
ಬನ್ನಿ, ನಾನು ನಿಮ್ಮ ಮುಂದೆ SVT 1
ಯಾವ್ದಣ್ಣ ಚಾನಲ್ಲ?
ಹೇಳ್ತೀನಣ್ಣ. ಅಣ್ಣ ಎಷ್ಟಲ್ಲಣ್ಣ ಇವ?
ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಹಾಂ, ತಮ್ಮ ಹೆಸರು?
ಮಂಜುನಾಥ್ ರೆಡ್ಡಿ.
ಮಂಜುನಾಥ್ ರೆಡ್ಡಿ. ಏನು ರೇಟ್ ಹೇಳ್ತೀಯಣ್ಣ?
ನಾನು ಇವು 6 ಲಕ್ಷ ಹೇಳ್ತಾ ಇದ್ದೀನಿ.
6 ಲಕ್ಷ. ಏನಣ್ಣ ವಿಶೇಷ 6 ಲಕ್ಷ ಹೇಳ್ತಿದ್ಯಾ?
6 ಲಕ್ಷ ಅಂದರೆ ಜಾತಿ ಕುಲ
ಜಾತಿ ಜಾತಿ ಅಂದರೆ ಹಳ್ಳಿಕಾರ್ನಲ್ಲಿ ನಂಬರ್ 1.
ಹಳ್ಳಿಗೆ ಸುನೀಲ್ ಹಳ್ಳಿ ನಂಬರ್ 1.
ಬಾ ಅಣ್ಣ ಅಲ್ಲಿಗೆ ಹಂಗೆ. ಎಷ್ಟು ಜೊತೆ ತಂದಿದ್ದೀರಣ್ಣ?
ನಾವು 5 ಜೊತೆ ತಂದಿದ್ದೀವಿ.
ಯಜಮಾನ್ರು 5 ಜೊತೆ ತಂದವ್ರೆ. ಮಂಜುನಾಥ್ ನೋಡಿ ಚಳಿಗೆ ಅದಕ್ಕೆ ಬಟ್ಟೆ ನೋಡಿ ಹೆಂಗೆ ಹಾಕವ್ರೆ, ಇನ್ನೂ ತೆಗ್ದಿಲ್ಲ ಅಣ್ಣ. ಎಷ್ಟಲ್ಲಣ್ಣ ಇವು ಕಡೆದು?
ಇವು ಕಡೆನಣ್ಣ.
ಏನು ರೇಟ್ ಹೇಳ್ತೀಯಣ್ಣ?
ಇವು 6 ಲಕ್ಷ ಹೇಳ್ತಾ ಇದ್ದೀವಿ.
6 ಲಕ್ಷ. ನೋಡಿ ತೆಗಿತಾರೆ ಚಳಿಗೆ, ಎಷ್ಟು ಮುತುವರ್ಜಿ ಮಾಡಿದ್ದಾರೆ ನೋಡಿ ಎತ್ತುಗಳಿಗೆ.
ಪದಮ್ಮ.
ಹಾಂ, ಈಗ ನೋಡಿ ತೆಗೆದ್ರು, ಇದು ಲಕ್ಷ. ಎಷ್ಟು ಹೈಟ್ ಇದೆಯಣ್ಣ? ಎತ್ತರ ಸಖತ್ತಾಗವೆ.
ಹ್ಞೂ,
ಹಾಂ, ದೊಡ್ಡ ಎತ್ತು.
ದೊಡ್ಡ ಎತ್ತು.
ಇವು
ಇವು ಕರುಗಳಣ್ಣ
ಏನು ರೇಟಣ್ಣ?
2.5 ಲಕ್ಷ ನೋಡಿ.
2.5 ಲಕ್ಷ ಹೇಳ್ತಾರೆ ಜೊತೆ. ಅಲ್ಲಿ ಹಾಕಿಲ್ಲ ಇನ್ನು.
ಇನ್ನೂ ಇಲ್ಲ ಇಲ್ಲ ಇಲ್ಲ.
ಆಯಿತಾ? ಅವು ಹತ್ತು ಕಡೆ
ಅವು ಎರಡಲ್ಲು.
ಬರ್ತೀನಣ್ಣ, ತಾಳಣ್ಣ. ಈ ಕಡೆ
ಕಡೆ ನಾಡ ಹೊಸಬಾಯಿ.
ನೋಡಿ ಟಗರನ್ನು ಸಾಕೋರೆ. ಮದ್ದೂರ್ದು, ಮದ್ದೂರು ಎಲ್ಲಂದ್ರೆ ಅಲ್ಲಿ ಇರುತ್ತೆ. ಎಷ್ಟಲ್ಲ ನಂತರ ಇದು
ಎರಡಲ್ಲ ಅಣ್ಣ, ಈ ನಡುವೆ ಬಿದ್ದಾವೆ.
ಈಗ ಬಿದ್ದಾವೆ ಎರಡಲ್ಲು. ಏನು ರೇಟ್ ಹೇಳ್ತೀಯಣ್ಣ ಇದು?
ಇವು 4.5 ಲಕ್ಷ ಹೇಳ್ತಾ ಇದ್ದೀವಿ.
4.5 ಲಕ್ಷ ಹೇಳ್ತಾವ್ರೆ. ಹತ್ತು ಹೇಳಿದಣ್ಣ. ಎಲ್ಲ ನಿಮ್ಮವೇ.
ಅಲ್ಲ ನಮ್ಮ.
ಇದು ಮಾಡ್ರು ಹಾಕೋರು ನೋಡಿ ಎಷ್ಟು ಎಕ್ಸ್ಪೆಂಡಿಚರ್. ಇದು ಜೊತೆ ಅದು ಸಿಂಗಲ್ಲು.
ಹಾಂ, ಸಿಂಗಲ್ ಅದು.
ಇದು ಹೆಂಗೆ ಹೇಳ್ತೀಯಣ್ಣ?
ಇವು 3 ಲಕ್ಷ ಹೇಳ್ತಾ ಇದ್ದೀವಿ
3 ಲಕ್ಷ ರೂಪಾಯಿ ಜೊತೆ.
ಜೊತೆ.
ಅದು ಸಿಂಗಲ್ಲು
ಆ ಸಿಂಗಲ್ಲು 80,000 ಹೇಳ್ತಾರೆ.
80,000. ಆಯ್ತಣ್ಣ, ತುಂಬ thanks ಅಣ್ಣ.
ಓಕೆ.
ನಾವು ಎತ್ಗಳಿಂದ ನಮ್ಮ ಹುಡುಗನೇ ಜೋರಾಗವನೇ, ನಮ್ಮ ಹುಡುಗನಿಗೆ ಕರ್ಕೊಂಡು ಹೋಗೋಣ ಮನೆಗೆ. ಬಾ ಅಣ್ಣ. ಏನು ನಿನ್ನ ಹೆಸರು?
ಅಣ್ಣ ತೇಜಸ್ಸು.
ತೇಜಸ್, ಅವನು ತೇಜಸ್ವಾಗಿ ಇದೆಯಲ್ಲೋ. ಹಾಂ, ಜ್ವರ ಅಣ್ಣ ಹುಡುಗ. ಯಜಮಾನ್ರು ಯಾವ್ರು ಯಜಮಾನ್ರು?
ಅವ ಟಿ ಶೆಟ್ಟಳ್ಳಿ.
ಹಾಂ ಹಾಂ,
ತಳಪ್ಪ ಶೀಯತ್ತು.
ಟಿ ಶೆಟ್ಟಳ್ಳಿ.
ಸಿ ಶೆಟ್ಟಳ್ಳಿ. ಹೆಸರು?
ಹೆಸರು ದೇವಪ್ಪ.
ದೇವಪ್ಪ.
ಏಯ್, ಎರಡು ಜೊತೆ.
ಎಷ್ಟು ಜೊತೆ ತಂದಿದ್ದೀರಾ? ಎರಡು ಜೊತೆ. ಏನು ರೇಟ್ ಹೇಳ್ತಾ ಇದ್ದೀರಾ ಇವ?
ಇವ
ಹಾಂ,
80 ಹೇಳ್ತೀನಿ.
80. ಇದು
1.5 ಲಕ್ಷ.
1.5 ಲಕ್ಷ ಹೇಳ್ತಾರೆ. ಏಯ್ ಬಾರ, ಮಗ ತೋರ್ಸಾಳ. ಏಯ್ ನೀನು ಬರೇ ನೀನು ಕುಂಡಿನೇ ತೋರಿಸ್ತಾ ಇದೀಯಾ, ಬಾರ ಇಲ್ಲಿ.
ಇರೋಣ ಇರೋಣ, ಇರೋ ಇರೋ ಇರೋ, ಮೇಲೆ ಕಟ್ಬಿಟ್ಟು.
ಏನಿತ್ತು ಜಾತ್ರೆ ಅಂತ ಹೇಳಕ್ಕ
ಹಾಂ, ನಿಮ್ಮ ಹೆಂಗೆ ಜಾತ್ರೆ ನಡೀತಾ ಇದೆ, ಏನೇನು ರೇಟು, ಎಲ್ಲಿಂದ ಬಂದವರು ಹಳ್ಳಿಯವರು, ಎಲ್ಲಿಂದ ಬಂದವರು ಪರ್ಚೇಸ್ ಮಾಡೋಕ್ಕೆ, ವ್ಯಾಪಾರ ಮಾಡೋಕ್ಕೆ, ಎಲ್ಲ ವಿಡಿಯೋ ಮಾಡಿಬಿಟ್ಟು ಯೂಟ್ಯೂಬ್ಗೆ ಹಾಕೋಕ್ಕೆ.
ಅದೇ. ಹ್ಞೂ ಹಾಂ ಅದೇ. ಏಯ್
ಏಯ್ ಎಷ್ಟೊತ್ತ ಕಾಯ್ದು?
ಆಯ್ತು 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 ಆಯ್ತು.
ಏಯ್
ಅದು ದುಡಿತ ನಿಲ್ಸ್ಕಪ್ಪ.
ಹಾಂ, ನಿಂತ್ಕೊ ಮತ್ತೆ ಹೊರಗಡೆ ಹೋಗು, ಹಗ್ದಳು ಹೋಗು, ಹಗ್ದಳು ಹೋಗು.
ದುಡ್ಡು ಇರ್ಲಿ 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 ಇರ್ಲಿ.
ಹಾಂ ಹಾಂ, ಅದು ಬರೋದು ಇಲ್ಲೇ ತಳ್ತಾಳೆ ಒಂದೊಂದು ಆಯಿತು, ಇಲ್ಲೇ ಸಾಕು, ಬೇಕಾದಷ್ಟು ಆಯಿತು ಯಜಮಾನರು.
ಆ ದುಡ್ಡು ತಪ್ಪಬೇಕು నువ్వు.
ಆಯ್ತು ಸರ್. ಅದ್ಯಾರವು ಅದು
ಅಲ್ಲೋ ಅಲ್ಲೋ.
ಅಣ್ಣ ಅವ್ವ ಅವ್ವ
ಬಾಣ. ಏನು ರೇಟ್ ಹೇಳ್ತೀಯಣ್ಣ? ಎಷ್ಟಲ್ಲೂ?
ಅಣ್ಣ ಎರಡೆರಡಲ್ಲೂ
ಹಾಂ,
3 ಲಕ್ಷ ಆಗೋಣ
3 ಲಕ್ಷ ಆಗವೆ ಹೇಳ್ತಾರೆ.
ಹೇಳ್ತಾರ. ರೈಟ್ ರಾಯಪ್ಪ ಅಂದ್ಬಿಟ್ಟು.
ತಮ್ಮ ಹೆಸರು? ರಾಯಪ್ಪ. ಯಾವೂರು?
ತಟ್ಗುಪ್ಪೆ, ಕಗ್ಗಲಿಪುರ ಪಕ್ಕ.
ತಟ್ಟಗುಪ್ಪೆ, ತಗ್ಲಿಪುರ. Thank you ಅಣ್ಣ. ನಮಸ್ಕಾರ ದೇವ್ರ. ಹಾಂ, ಇರಲಿ, ತಮಗೆ ತಗೋಬೇಕು. ತಮ್ಮ ಹೆಸರು?
ನಮ್ಮ ಹೆಸರು ಅಣ್ಣಯ್ಯಪ್ಪ.
ಅಣ್ಣಯ್ಯಪ್ಪ. ಯಾವೂರು?
ಆನೇಕಲ್.
ಅನೇಕಲ್ಲು. ಎಲ್ಲ ನಿಮ್ಮವ್ವ?
ಇವು ನಮ್ಮ.
ಅವು ನಿಮ್ಮವು. ಬನ್ನಿ ಯಜಮಾನ್ರಿಗೆ ಮಾತಾಡ್ಸೋಣ. ಯಜಮಾನ್ರೆ, ತಮ್ಮ ಹೆಸರು?
ಹೇಳಿ ಸರ್. ನಮಸ್ಕಾರ, ನಾವು ವೆಂಕಟೇಶ್ ಅಂತ ಕಣ್ಣೂರಲ್ಲಿ,
ಹಾಂ, ಕಣ್ಣೂರು ವೆಂಕಟೇಶ್.
ಹೊಸಕೋಟೆ.
ಎಷ್ಟು ಜೊತೆ ತಂದಿದ್ದೀರಾ?
ನಮ್ಮ 6-7 ಜೊತೆ ಇದ್ದಾವೆ.
6-7 ಜೊತೆ. ಏನು ರೇಟ್ ಹೇಳ್ತಾ ಇದ್ದೀರಾ ಇದು?
ಇವು 1.5 ಹೇಳ್ತಾ ಇದ್ದೀರಿ.
1.5 ಹೇಳ್ತಾರೆ. ಬನ್ನಿ ಹಿಂಗೆ ಆಚೆ ಬಂದುಬಿಡಿ, ಇಲ್ಲ ಅಂದರೆ ಒಳಗಡೆ ಬರ್ತೀರೇನಾ? ಹಾಂ, ಇದೇನು ರೇಟಣ್ಣ?
ಇವು 1.40 ಹೇಳ್ತಾ ಇದ್ದೀರಿ.
ಎಷ್ಟಲ್ಲೂ?
ಇವು 6ಲ್ಲು.
6ಅಲ್ಲೂ. 1.40 ಹೇಳ್ತಾ ಇದ್ದೀರಾ. ಬಾಣ.
ಈ ವರ್ಷ 1.5 ಹೇಳ್ತಾ ಇದ್ದೀರಿ.
ಹಸುಗಳು ಕರಾಗ್ತಾವಾ?
ಹಸುಗಳಿವು ಆಗ್ತಾವೆ, ಈಟಿಗೆ ಕೊಡ್ಸಿದ್ರೆ ಆಗ್ತವೆ. ನಾವು ಕೊಡ್ಸಲ್ಲ.
ಇನ್ನು ಕೊಡ್ಸಿಲ್ಲ. ಎಷ್ಟಲ್ಲೋ?
ನಾಲ್ಕು ನಾಲ್ಕಲ್ಲು.
ಮತ್ತೆ ಕೊಡಿಸ್ಬೇಕಾಯ್ತಲ್ಲ.
ನಮ್ಮ ಗೇಮೇ ಮಾಡಬೇಕಲ್ಲ.
ಓ, ಅದಕ್ಕೆ ಹಾಕೊಂಬಿಟ್ರ.
ಹಾಂ,
ಮತ್ತು ಇಷ್ಟು ವರ್ಷ ಆಗಿಬಿಟ್ಟಿದೆ, ಈಗ ನಾವು ಓರಿ ಬಿಟ್ಟರೆ ಆಗಲ್ಲ ಅದು.
ಆಗುತ್ತೆ ಸರ್, ಆಗುತ್ತೆ.
ಆಗುತ್ತಾ? ಏನು ರೇಟ್ ಹೇಳ್ತಾ ಇದ್ದೀರಾ?
1.75 ಹೇಳ್ತಾ ಇದ್ದೀರಿ.
1.75 ಜೊತೆ. ಇವು ಹಸುಗಳೇನಾ?
ಓರಿ ಓರಿ ಓರಿ
ಹೋರಿಗಳು. ವಾವ್, ಎಷ್ಟು ಏನಲ್ಲು?
ಎರಡೆರಡಲ್ಲು.
ಎರಡಲ್ಲು. ಏನು ರೇಟು?
ಈಗ 1 ಹೇಳ್ತಾ ಇದ್ದೀರಿ, 1.40.
1.40. ಎತ್ತ ಮಕ. ಹಾಂ, ಬಾಣ ಅಲ್ಲಿಗೆ.
ಇವಣ್ಣ?
ಇವು 1.5 ಹೇಳ್ತಾ ಇದ್ದೀರಿ.
ಒಂದೂವರೆ ಹೇಳ್ತೀರಿ. ಹಲ್ಲು?
ಅಲ್ಲಿ ಆರಲ್ಲ.
ಆರಲ್ಲ. ಬಾಣ. ಓ, ಇವು ಸ್ವಲ್ಪ ಜೋರಾಗವೆ.
ಹಾಂ, ಇವು ಎಳೆಕರ.
ಎಳ್ಸು.
ಹಾಂ, ಎಳಸು.
ಹಲ್ಲು?
ಎರಡೆರಡಲ್ಲ ಸರ್.
ಎರಡಲ್ಲ ಆಗ್ಬಿಟ್ಟವ.
ಹ್ಞೂ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 1.75 ಹೇಳ್ತಾ ಇದ್ದೀರಿ.
1.75. ಲಕ್ಷಣವಾಗವೆ, ಚುರುಕಾಗವೆ.
ಹಾಂ, ಇವು ಬೂಕ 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 ಜಾತ್ರೆಯಲ್ಲಿ ಹಾಕೊಂಬಂದಿದ್ದೀವಿ.
ಹಾಂ, ಓ, ಅಲ್ಲಿ ಹಾಕೊಂಬಂದ್ರಾ? ಓ, ಮೊನ್ನೆ ನಡೀತಲ್ಲ
ಹೌದು ಸರ್.
ಕೆ ಆರ್ ಪೇಟೆ
ಹಾಂ ಹಾಂ.
ಕಡೆ ಅಣ್ಣವರು ಟಿಫನ್ ಮಾಡ್ತಾವ್ರೆ. ನಿಮ್ಮವಲ್ಲೇ ನೀವು ಮಾಡಿ ಮಾಡಿ. ಮೊಮ್ಮಗನಾ?
ಅಲ್ಲ, ನಾವು ಅವರವರು
ಅಲ್ಲೇ ಅವರು ಅವ್ರವ್ರ
ಇಟ್ಕೊಬೇಕಲ್ವಾ?
ಇರಲಿ ಇರಲಿ ಇಲ್ಲ, ಪರವಾಗಿಲ್ಲ, ಮಾಡಿ. ನಾಷ್ಟ ಮಾಡೋರಿಗೆ ಬುಸ್ಬಾರ್ದು. ಸಣ್ಣ ರೈತರು. ಯಾವೂರಣ್ಣ ನೀನು?
ಕೆಮ್ಮಡ್ಗಾನೇ ಸ್ವಾಮಿ.
ಹಾಂ, ನಿಮ್ಮ ಹೆಸರು?
ರಮೇಶ್.
ರಮೇಶ್. ಒಂದೇ ಜೊತೆ ತಂದಿದ್ಯಾ? ಎಷ್ಟಣ್ಣ ರೇಟು?
ಅವು 78 ಹೇಳ್ತಾ ಇದ್ದೀವಿ, 78.
ಹಾಂ, 78. ಏ, ಜಾಸ್ತಿ ಹೇಳ್ತಿ.
ಇಲ್ಲ ಸ್ವಾಮಿ, 7.5, 77.5 ಆಗಿರೋದು ಇಲ್ಲೇ ತೆಗ್ದಿದ್ದು.
ಹಾಂ, ಕೇಳಿದ್ರಾ?
ಹ್ಞೂ, ನೆನ್ನೆ ಅದು ಮೊನ್ನೆನೇ ತೆಗೆದ್ಬಿಟ್ಟೆ ನಾವು.
77. ಅಯ್ಯೋ, ಹಾಂ, ಹೌದಾ?
ಅದಕ್ಕೆ ಪೂಜೆ ಮಾಡ್ಕೊಂಡು ಹೋಗೋಣ ಸಪ್ಲಮ್ಮಂಕ.
ಆಯ್ತಣ್ಣ, ಆಯಿತು ಮಾಡೋಣ.
ಹ್ಞೂ ಸ್ವಾಮಿ, ರೇಟ್ ಜಾಸ್ತಿ ಹೇಳ್ತೀರ ಅಂತ ಅಲ್ಲ, ನೀವು ಎಷ್ಟೋ ನೋಡಿತೀರಿ.
ಹಾಂ ಹಾಂ ಅಣ್ಣ, ಇದು ಹೆಂಗೆ ನೋಡಿ, ಹೆಂಗೆ ಟ್ರೈಲ್ ತಗೋತಾರೆ ನೋಡಿ. ಹಾಂ ಅಣ್ಣ, ಯಾರ್ದು?
ಅಲ್ಲೇ ಫೋನ.
ಫೋನಲ್ಲ ಅವನಾ? ಅದು ಅವ್ರದ್ದೇನಾ? ಹಾಂ, ಇರಲಿ.